ದಾವಣಗೆರೆ ಜಿಲ್ಲೆಯ ಪೊಲೀಸ್ ಅಧೀಕ್ಷಕಿ ಶ್ರೀಮತಿ ಉಮಾ ಪ್ರಶಾಂತ್ ಐಪಿಎಸ್ ರವರು ಚನ್ನಗಿರಿಯ ಹೊರವಲಯದ ಜಿಎಚ್ ಪಟೇಲ್ ನಗರಕ್ಕೆ ಭೇಟಿ ನೀಡಿ ಮನೆ ಮನೆಗೆ ಪೊಲೀಸ್ ಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಅವರು ಬೀದಿಗಳಲ್ಲಿ ಸಂಚರಿಸಿ ಮನೆ ಮನೆಗೆ ಭೇಟಿ ನೀಡಿ ಸಾರ್ವಜನಿಕರೊಂದಿಗೆ, ವಿಶೇಷವಾಗಿ ಮಹಿಳೆಯರೊಂದಿಗೆ ಮಾತನಾಡಿ ಅವರ ಕುಂದುಕೊರತೆಗಳನ್ನ ಆಲಿಸಿದ್ದಾರೆ. ಮಕ್ಕಳೊಂದಿಗೆ ಸಂವಾದ ನಡೆಸಿ ಪೊಲೀಸ್ ಅಂದ್ರೆ ಭಯವಲ್ಲ, ಭರವಸೆ ಎಂಬ ಸಂದೇಶವನ್ನ ನೀಡಿದ್ದಾರೆ. ಈ ವೇಳೆ ಎಸ್ಪಿ ಉಮಾ ಪ್ರಶಾಂತ್ ಅವರು ಪ್ರತಿಯೊಂದು ಬೀಟ್ನಲ್ಲಿ ಮೂವತ್ತರಿಂದ ನಲವತ್ತು ಜವಾಬ್ದಾರಿಯುತ ನಾಗರಿಕರನ್ನ ಬೀಟ್ ಸದಸ್ಯರನ್ನಾಗಿ ನೇಮಕ ಮಾಡಲಾಗಿದ್ದು, ಜನರು ತಮ್ಮ ಪ್ರದೇಶದ ಸಮಸ್ಯೆಗಳ ಬಗ್ಗೆ ವಾಟ್ಸ್ಆಪ್ ಗ್ರೂಪ್ಗಳ ಮೂಲಕ ಮಾಹಿತಿ ನೀಡಬೇಕು ಎಂದು ಕರೆ ನೀಡಿದ್ದಾರೆ. ಸೈಬರ್ ಅಪರಾಧ, ಮಾದಕ ವಸ್ತುಗಳು, ಮಹಿಳೆ ಮಕ್ಕಳ ಸುರಕ್ಷತೆ ಹಾಗೂ ಬಾಲ್ಯ ವಿವಾಹ ನಿಷೇಧದ ಬಗ್ಗೆ ಜಾಗೃತಿಯನ್ನ ಮೂಡಿಸಲಾಯಿತು. ಅವರು ಸಾರ್ವಜನಿಕರಿಗೆ ತಮ್ಮ ಮನೆ ಹಾಗೂ ವ್ಯಾಪಾರ ಕೇಂದ್ರಗಳಲ್ಲಿ ಸಿಸಿಟಿವಿ ಅಳವಡಿಸಲು ಮತ್ತು ತುರ್ತು ಪರಿಸ್ಥಿತಿಯಲ್ಲಿ ಒನ್ ಒನ್ ಟೂ ನಂಬರ್ಗೆ ಕರೆ ಮಾಡಲು ವಿನಂತಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಸಹಾಯಕ ಪೊಲೀಸ್ ಅಧೀಕ್ಷಕ ಸ್ಯಾಮ್ ವರ್ಗೀಸ್, ಪೊಲೀಸ್ ನಿರೀಕ್ಷಕ ರವೀಶ್, ಪಿಎಸ್ಐ ಸುರೇಶ್ ಸೇರಿದಂತೆ ಅನೇಕ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಸಕಾರಾತ್ಮಕ ಸ್ಪಂದನೆಯನ್ನ ನೀಡಿದ್ದಾರೆ. ಬ್ಯೂರೋ ರಿಪೋರ್ಟರ್ ದೇವರಾಜ್ ಕೆನಲ್ಲಿ ಹಂಕ್ಲು, PrajaPower Tv, ದಾವಣಗೆರೆ.
ಇಲ್ಲ ಮೇಡಮ್,
ಮಳೆ ಬರಲ್ಲ.
ಮಳೆ ಸರಿ ಇಲ್ಲ.
ಹೋಗು ಹೋಗಮ್ಮ, ಅಲ್ಲಿ ಹೋಗಮ್ಮ.
ಹೋಗ್ರಿ ಸರ್.
ಏನಾದ್ರೂ ಸಮಸ್ಯೆ ಇದ್ರೆ ಇಲ್ಲಿ ಒನ್ ಒನ್ ಟೂ ಫೋನ್ ಇದೆಯಾ ನಿಮ್ಮ ಹತ್ರ?
ಸಣ್ಣದಿದೆ, ಚಿಕ್ಕದು.
ಯಾವ್ದಾದ್ರೂ ಮಾಡಕ್ಕಾಗುತ್ತೆ. ಎನಿ ಸಮಸ್ಯೆ ಇದ್ರೆ ಒನ್ ಒನ್ ಟೂ ಮಾಡ್ಬೇಕು. ಇಲ್ಲಿ ಯಾರೋ ಡೌಟ್ಫುಲ್ ಆಗಿ ಓಡಾಡ್ತಿದ್ದಾರೆ, ಒನ್ ಒನ್ ಟೂ ಮಾಡ್ಬೇಕು. ಹಾ, ನಾವ್ ಏನ್ ಸಮಸ್ಯೆ ಆದ್ರೆ ನಿಮ್ ಜೊತೆಗೆ ಇದೀವಿ ಅಂತ ಹೇಳಕ್ ಬಂದಿದ್ದೀವಿ. ಪೊಲೀಸ್ ಅಂದ್ರೆ ಹೆದರಿಕೆನಾ?
ಇಲ್ಲ ಇಲ್ಲ ಮೇಡಮ್, ಏನ್ ಹೆದರಿಕೆ ಇಲ್ಲ.
ನಂಬರ್ ಕೊಟ್ಟು
इंडेमनिटी कोर्ट को देने के बाद मैं कॉल करता हूँ आपको एसपी मैडम के साथ उनको।
ಎಷ್ಟು ಮನೆ ಇದೆ ಏರಿಯಾದಲ್ಲಿ? ಏನ್ ಹೇಳಿಲ್ಲ, ಸುಮ್ಮನೆ ಒಂದೊಂದು ಪೇಪರ್ ನಂಬರ್ ಕೊಟ್ಟು ಹೋಗ್ತಾರೆ. ಇಷ್ಟು ಜನ ಒಂದ್ ಹತ್ತು ನಿಮಿಷ ಕಳಿಸ್ಬಿಟ್ಟು ಹಂಗಂಗೆ ಅಂಟಿಸ್ಬಿಟ್ಟು ಹೋಗ್ತಾರೆ. ಪ್ರತಿಯೊಂದು ಮನೆಗೆ ಹೋಗಿ. ಬಂದ್ರ ಮನೆ ಮನೆಗೆ ಪೊಲೀಸ್ ಬಂದಿದ್ದಾರೆ?
ಹಾ,
ಮಾತಾಡ್ತಿದ್ದಾರೆ. ಯಾವ್ರಿಂದ ಬಂದಿದ್ದೀರಮ್ಮ?
ನಂದಿ ಸಂತೆ
ಅಲ್ಲಿ ಬಂದಿದ್ರಾ ಪೊಲೀಸರು? ಬಂದಿದ್ರಾ? ಯಾರು?
ಬಂದಾಗ ನಾವು ಅಲ್ಲಿ ಹೋಗ್ಬಿಟ್ಟು.